ಹಾಂ, ಕರ್ನಾಟಕದಲ್ಲಿ ಒಟ್ಟು ಮಹಾನಗರ ಪಾಲಿಕೆಗಳು ಬರ್ತಾವು. ಮಹಾನಗರ ಪಾಲಿಕೆಗಳು ಒಟ್ಟು ಎಷ್ಟು ಅದಾವಪ್ಪ ಅಂದರೆ ಹದಿಮೂರು ಇರುವಂಥದ್ದು. ಕರ್ನಾಟಕದಲ್ಲಿ ಆಡಳಿತ ಅನುಕೂಲಕ್ಕಾಗಿ ಹದಿಮೂರು ಮಹಾನಗರ ಪಾಲಿಕೆಗಳನ್ನು ವಿಂಗಡಣೆ ಮಾಡ್ತೇವೆ. ಪ್ರತಿಯೊಂದು ಮಹಾನಗರ ಪಾಲಿಕೆಗಳನ್ನು ಈ ಒಂದು ಕರ್ನಾಟಕದ ನಕಾಶೆಯ ಮೂಲಕ ತಿಳ್ಕೊಂಡು ಹೋದಾಗ ಮೊದಲನೇದಾಗಿ ಬರುವಂಥದ್ದು ಬೀದರ್. ಬೀದರ್ ಅನ್ನೋದು ಇತ್ತೀಚೆಗೆ ಘೋಷಣೆಯಾಗಿರುವಂಥದ್ದು. ಮತ್ತು ರಾಯಚೂರು ಒಂದು, ಇವೆರಡೂ ಅದಾವಲ್ಲ ಹೊಸದಾಗಿ ನೇ ಇವೆರಡು ಹೊಸದಾಗಿ ಘೋಷಣೆ ಆದೇಶವಾಗಿರುವಂಥದ್ದು. ಇನ್ನು ಬಂದು ಕಲಬುರಗಿ ಒಂದು ಬರುತ್ತದೆ. ಯಾವುದು? ಕಲಬುರಗಿ. ವಿಜಯಪುರ, ಯಾಪುರ? ವಿಜಯಪುರ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರುವಂಥದ್ದು. ಇನ್ನು ಬೆಳಗಾವಿ, ಯಾವುದು? ಬೆಳಗಾವಿ. ಇಲ್ಲಿ ಹುಬ್ಬಳ್ಳಿ ಮತ್ತು ಧಾರವಾಡ ಅಂತೇಳಿ ಒಂದು ಅವಳಿ ನಗರವೈತೆ. ಯಾವುದು? ಇದು ಎರಡು ಕರ್ನಾಟಕದ ಅವಳಿ ನಗರ ಅಂತ ಕರಿತೇವೆ. ಇದು ಸಹ ಒಂದು ಮಹಾನಗರ ಪಾಲಿಕೆಯಾಗಿರುವಂಥದ್ದು. ನಂತರ ಬಂದಾಗ ಶಿವಮೊಗ್ಗ. ಶಿವಮೊಗ್ಗ ಐತಲ್ಲ, ಇದು ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ದ್ವಾರ ಅಂತ ಕರಿತೇವೆ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದ ಆಡಳಿತ ಕೇಂದ್ರವಾದಂಥದ್ದು ಮಂಗಳೂರ ಮಹಾನಗರ ಪಾಲಿಕೆ ಅನ್ನುತ್ತೇವೆ. ಯಾವುದು? ಮಂಗಳೂರ ಮಹಾನಗರ ಪಾಲಿಕೆ. ಇನ್ನು ದಕ್ಷಿಣ ಭಾರತ ಕರ್ನಾಟಕದ ಬಂದಾಗ ಇಲ್ಲಿ ಮೈಸೂರು ಅಂತ ಬರ್ತದೆ. ಯಾವುದು? ಮೈಸೂರು. ಮೈಸೂರು ಇದರಲ್ಲಿ ಇಲ್ಲಿ ಮೈಸೂರು ಸಹ ಒಂದು ಮಹಾನಗರ ಪಾಲಿಕೆಯಾಗಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಬೆಂಗಳೂರು ನಗರ ಅಂತ ಬರ್ತೈತಿ. ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆ ಅಂತ ಬರ್ತೈತಿ. ಯಾವುದು? ಬೆಂಗಳೂರು ನಗರ ಐತಿ, ಇದು ಕರ್ನಾಟಕದ ಬೃಹತ್ ನಗರ ಪಾಲಿಕೆಯಾಗಿದೆ. ಅತಿ ದೊಡ್ಡ ನಗರ ಪಾಲಿಕೆ ಮತ್ತು ಇಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಕಂಡುಬರುವಂತಹ ಒಂದು ನಗರ ಪಾಲಿಕೆಯಾಗಿರುವುದು. ಅದೇ ರೀತಿಯಾಗಿ ತುಮಕೂರು, ಯಾವ ಕೂರು? ತುಮಕೂರು. ನಂತರದಲ್ಲಿ ದಾವಣಗೆರೆ, ದಾವಣಗೆರೆ ದಾವಣಗೆರೆ ಆದ ತಕ್ಷಣ ಬಳ್ಳಾರಿ ಬರುತ್ತದೆ. ಯಾವುದು? ಬಳ್ಳಾರಿ. ಇವು ಕರ್ನಾಟಕದಲ್ಲಿ ಕಂಡುಬರುವಂಥ ಪ್ರಮುಖ ಮಹಾನಗರ ಪಾಲಿಕೆಗಳಂತ ಕರಿತೇವೆ. ನೋಡೋಣ ಎಷ್ಟಾಗ್ಯಾವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಇವು ಕರ್ನಾಟಕದ ಮಹಾನಗರ ಪಾಲಿಕೆಗಳಾಗಿ ವಿಭಾಗಿಸಿ ಆಡಳಿತವನ್ನು ಮಾಡುವುದಾಗಿದೆ. ಇನ್ನು ವಿಶೇಷ ಏನು ಇನ್ನೊಂದು ಏನು ತಿಳ್ಕೊಳ್ಕಂದ್ರೆ, ಮಹಾನಗರ ಪಾಲಿಕೆಗಳಾಯ್ತು ಯಾವ ಈ ಒಂದು ಕರ್ನಾಟಕದಲ್ಲಿ ಯಾವ ಮಹಾನಗರ ಪಾಲಿಕೆ ಅತಿ ದೊಡ್ಡ ವಿಸ್ತೀರ್ಣ ಹೊಂದಿದೆ ಮತ್ತು ಜಿಲ್ಲೆಗಳಲ್ಲಿ ಅತಿ ದೊಡ್ಡ ವಿಸ್ತೀರ್ಣ ಹೊಂದಿದೆ ಅಂತಂದರೆ ಅದು ಬೆಳಗಾವಿ ಅಂತ ಹೇಳ್ಬೋದು. ಬೆಳಗಾವಿ ಅನ್ನೋದೈತಿ ಇದು ಕರ್ನಾಟಕದಲ್ಲಿ ಅತಿ ದೊಡ್ಡ ವಿಸ್ತೀರ್ಣ ಹೊಂದಿರುವ ಜಿಲ್ಲೆಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂಥದ್ದು.
ಮೊದಲನೇ ಸ್ಥಾನದಲ್ಲಿರುವಂಥದ್ದು. ನಂತರ ಬಂದಾಗ ಕಲಬುರಗಿ. ಕಲಬುರಗಿ ಏನೈತಿ, ಇದು ಜಿಲ್ಲೆಗಳ ವಿಸ್ತೀರ್ಣದಲ್ಲಿ ಎರಡನೇ ಸ್ಥಾನವನ್ನು ಹೊಂದಿರುವಂಥದ್ದು. ಉತ್ತ ಕಲ್ಯಾಣ ಕರ್ನಾಟಕದಲ್ಲಿ ಬರುವಂಥ ಕೇಂದ್ರ ಜಿಲ್ಲೆಯಾಗಿರುವಂಥ ಕಲಬುರಗಿಯು ವಿಸ್ತೀರ್ಣದಲ್ಲಿ ಎರಡನೇ ಸ್ಥಾನ ಹೊಂದಿದೆ. ಮೂರನೇ ಸ್ಥಾನ ಬಂದಾಗ ತುಮಕೂರು, ದಕ್ಷಿಣ ಕರ್ನಾಟಕದಲ್ಲಿ ಪೂರ್ವ ಭಾಗಕ್ಕೆ ಬರ್ತೈತಿ. ತುಮಕೂರು ಏನೈತಿ ವಿಸ್ತೀರ್ಣದಲ್ಲಿ ಮೂರನೇ ಸ್ಥಾನ ಕರ್ನಾಟಕದಲ್ಲಿ ಕಂಡು ಬರ್ತೈತಿ. ಅದೇ ರೀತಿ ನಾಲ್ಕನೇ ಸ್ಥಾನ ಬಂದಾಗ ವಿಜಯಪುರ. ಯಾವ ಪುರ? ವಿಜಯಪುರ, ಇದು ನಾಲ್ಕನೇ ಸ್ಥಾನ ಇರುವಂಥದ್ದು. ಐದನೇ ಸ್ಥಾನ ಬಂದಾಗ ಅತಿ ಹೆಚ್ಚು ಅರಣ್ಯ ಕಂಡು ಬರುವಂತಹ ಜಿಲ್ಲೆ ಉತ್ತರ ಕನ್ನಡ, ಇದು ವಿಸ್ತೀರ್ಣದಲ್ಲಿ ಐದನೇ ಸ್ಥಾನ ಹೊಂದಿದೆ. ಅದೇ ರೀತಿಯಾಗಿ ವಿಸ್ತೀರ್ಣದಲ್ಲಿ ವಿಸ್ತೀರ್ಣದಲ್ಲಿ ಹೆಂಗಪ್ಪ ಅಂದರೆ ಚಿಕ್ಕ ರಾಜ್ಯಗಳ ಜಿಲ್ಲೆಗಳ ಗುರುತಿಸಿದಾಗ ಮೊದಲಿಗೆ ಬರುವುದು ಈ ಒಂದು ಬೆಂಗಳೂರು ನಗರ. ಬೆಂಗಳೂರು ನಗರ ವಿಸ್ತೀರ್ಣದಲ್ಲಿ ಚಿಕ್ಕ ಇರು ಚಿಕ್ಕ ಜಿಲ್ಲೆಯಾಗಿರುವುದು ಯಾವುದಪ್ಪ ಅಂದರೆ ಅದು ಬೆಂಗಳೂರು ನಗರ. ನಂತರದಲ್ಲಿ ಇಲ್ಲಿ ಮೇಲೆ ಭಾಗ ಬರ್ತದೆ ನೋಡಿ, ಇದು ಬೆಂಗಳೂರು ರೂರಲ್, ಬೆಂಗಳೂರು ಗ್ರಾಮೀಣ ಪ್ರದೇಶ, ಇದು ಎರಡನೇ ಕರ್ನಾಟಕದ ಚಿಕ್ಕ ಜಿಲ್ಲೆಯಾಗಿದೆ. ಏನಿದೆ? ಕರ್ನಾಟಕದ ಎರಡನೇ ಚಿಕ್ಕ ಜಿಲ್ಲೆಯಾಗಿರುವಂಥದ್ದು. ಮೂರನೇದು ಇಲ್ಲೇ ರಾಮನಗರ ಇದೆಯಲ್ಲ, ಇವತ್ತು ಅದಕ್ಕೇನಂತ ಕರಿತೀವಿ ಅಂದರೆ ದಕ್ಷಿಣದ ಬೆಂಗಳೂರು ಅಂತ ಕರೆಯುವುದು, ದಕ್ಷಿಣದ ಬೆಂಗಳೂರು ಅಥವಾ ರಾಮನಗರ ಅಂತ ಕರಿತೇವೆ. ಮೊದಲು ಹಳೆಯ ಹೆಸರು ರಾಮನಗರ, ಈಗ ನಾವು ಅದಕ್ಕೆ ದಕ್ಷಿಣದ ಬೆಂಗಳೂರು ಅಂತ ಕರೀಲಲು ಪ್ರಾರಂಭ ಮಾಡೇವು. ಇಲ್ಲಿ ನೆಕ್ಸ್ಟ್ ಕೋಲಾರ ಬರ್ತದೆ ನೋಡಿ, ನಾಲ್ಕನೇದು ಬಂದ್ಬಿಟ್ಟು ಯಾವುದಂದರೆ ಕೋಲಾರ, ಇದು ಚಿಕ್ಕ ಜಿಲ್ಲೆಗಳಲ್ಲೇ ಬರುವಂಥದ್ದು. ಅದೇ ರೀತಿ ಕೊನೆಯದಾಗಿ ಕೊಡಗು ಬರ್ತೈತಿ. ಇಲ್ಲಿ ಕೊಡಗು ರೈಲು ಮಾರ್ಗ ಹೊಂದಲಾರದ ಕರ್ನಾಟಕದ ಏಕೈಕ ಜಿಲ್ಲೆ ಅದು ಕೊಡಗು. ಅತಿ ಹೆಚ್ಚು ಇಲ್ಲಿ ಏನು ಬೆಳಿತೇವೆ? ಏಲಕ್ಕಿ ಬೆಳಿತೇವೆ, ಕಾಫಿ ಬೆಳಿತೇವೆ, ಚಹಾ ಸುದ್ದಿ ಬೆಳಿತೇವೆ. ಎಲ್ಲಿಪ್ಪ ಅಂದರೆ ಈ ಒಂದು ಕೊಡಗು ಅಂತ ಜಿಲ್ಲೆಗಳಲ್ಲಿ. ಇಲ್ಲಿ ಯಾವುದೇ ರೀತಿಯ ರೈಲು ಮಾರ್ಗವಿಲ್ಲ. ಇನ್ನು.